ಮಕ್ಕಳ ಜೀವನನ ಶೋಚನೀಯವಾಗಿಸಬೇಡಿ. ನೀವು ಸಾಧಿಸದೇ ಇರೋದ್ನ ಅವ್ರು ಸಾಧಿಸ್ಬೇಕು ಅಂತ ಯೋಚಿಸ್ತಾ. ನೀವು ಬಾಸಲ್ಲ, ಅವರು ನಿಮ್ಮ ಸ್ವತ್ತಲ್ಲ. ಮಕ್ಕಳಿಗೆ ಸ್ನೇಹಿತರು ಬೇಕು, ತಮಗೆ ನೆರವಾಗೋರು, ತಮ್ಮ ಜೊತೆ ಆಟ ಆಡೋರು. ಕಳೆದ 25 ವರ್ಷಗಳಲ್ಲಿ ತಂದೆ ತಾಯಿಯ ಸ್ಥಾನ ಗಣನೀಯವಾಗಿ ಬದಲಾಗಿದೆ. ನಾನು ಚಿಕ್ಕವನಿದ್ದಾಗ ನನ್ನ ಮೇಲಲ್ಲ, ಸಾಮಾನ್ಯವಾಗಿ ಆ ಪೀಳಿಗೆಯಲ್ಲಿ ಪೋಷಕರ ಪ್ರಭಾವ 60ರಿಂದ 70% ಇರ್ತಿತ್ತು. ಶಾಲೆ ಮತ್ತು ಹೊರಗಿನ ಪ್ರಭಾವ 30% ಇರ್ತಿತ್ತು. ಯಾಕಂದ್ರೆ ನೀವು ಶಾಲೆಯ ಮತ್ತು ಕುಟುಂಬದ ಸ್ನೇಹಿತರನ್ನ ಬಿಟ್ಟು ಯಾರನ್ನೂ ಭೇಟಿ ಆಗ್ತಿರ್ಲಿಲ್ಲ, ಹೆಚ್ಚು ಪ್ರಭಾವ ಆಗ್ತಿರ್ಲಿಲ್ಲ. ಏನು ಓದ್ತೀರಿ, ನೋಡ್ತೀರಿ ಅನ್ನೋದನ್ನ ಹೊರತುಪಡಿಸಿ ಥಿಯೇಟರ್ ಬಿಟ್ಟು ಬೇರೆಲ್ಲೂ ಯಾವ ವಿಡಿಯೋಗಳು ಇರ್ತಿರ್ಲಿಲ್ಲ, ಸರಿನಾ? ಅದು ಹೊಸ ವಿಷಯ. ಆದರೆ ಈಗ ಅವೆಲ್ಲ ಉಲ್ಟಾ ಆಗಿದೆ. ನಿಮ್ಮ ಪ್ರಭಾವ ಹೆಚ್ಚಂದ್ರೆ 25ರಿಂದ 30% ಇರುತ್ತೆ. ಎಲ್ಲ ಕಡೆಯಿಂದ ಎಲ್ಲ ರೀತಿಯ ಜೀವಿಗಳಿಂದ ಪ್ರಭಾವಿತರಾಗ್ತಿದ್ದಾರೆ. ಯಾವ ರೀತಿಯವರು, ಉದ್ದೇಶ ಏನು ಅಂತ ನಿಮಗೆ ಗೊತ್ತಿಲ್ಲ. ಶಿಕ್ಷಕರ ಪ್ರಭಾವನೂ ಅಷ್ಟಿರಲ್ಲ, ಸ್ನೇಹಿತರು, ಅಕ್ಕಪಕ್ಕದವರ ಪ್ರಭಾವನೂ ಅಷ್ಟಿರಲ್ಲ. ಎಲ್ಲೋ ಇರೋ ಯಾರೋ ಅತಿ ಹೆಚ್ಚು ಪ್ರಭಾವ ಬೀರ್ತಿರ್ತಾರೆ. ಅದನ್ನ ಪರಿಗಣಿಸಿ ನೀವು. ಯಾಕಂದ್ರೆ ಒಬ್ಬ ತಾಯಿಯಾಗಿ ಮಗುವಿನ ಬಗ್ಗೆ ಜಗತ್ತಿನಲ್ಲಿ ಎಲ್ಲರಿಗಿಂತ ಹೆಚ್ಚು ನೀವು ಕಾಳಜಿ ಹೊಂದಿರ್ತೀರಿ ಅಂತ ಅನ್ಕೋತೀವಿ. ಹೀಗಿರುವಾಗ ನಿಮ್ ಪ್ರಭಾವ ಅತಿ ಹೆಚ್ಚಿರಬೇಕು. ಆದರೆ ಹಾಗಾಗಲ್ಲ. ನಾವು ಪೋಷಕರು ಅಂತ ಅಂದ್ಕೊಂಡ್ ಕೂಡ್ಲೆ, ಯಾಕಂದ್ರೆ ಪೋಷಕರು ಅಂದ್ರೆ ಯಾರು ಇಷ್ಟಪಡದ ಬಾಸ್. ನಿಮ್ ಮಗು ಏನನ್ನೋ ಹಂಚ್ಕೊಳ್ಬೇಕು ಅಂದ್ರೆ ಹೋಗಿ ತನ್ನ ಸ್ನೇಹಿತರ ಹತ್ರ ಹಂಚ್ಕೊಳ್ಳುತ್ತೆ. ಯಾಕೆ? ಯಾಕಂದ್ರೆ ಸ್ನೇಹಿತರಿಗೆ ವಿವೇಚನೆ ಇದೆ. ಅಪ್ಪ ಅಮ್ಮ ಸ್ವಲ್ಪ ಅವ್ರಿಗೇನು ಅರ್ಥ ಆಗಲ್ಲ, ಬೇರೆ ಜಗತ್ನವರು ಅನ್ಸತ್ತೆ. ಅದನ್ನ ಮಾಡಬೇಡಿ.
Your child needs a friend, he doesn't need a boss. Hello?
ಅವ್ರಿಗೆ ಬಾಸ್ ಬೇಕಿಲ್ಲ, ಸ್ನೇಹಿತರು ಬೇಕು, ತಮಗೆ ನೆರವಾಗೋರು, ತಮ್ಮ ಜೊತೆ ಆಟ ಆಡೋರು, ಜೀವನದ ಬಗ್ಗೆ ತಮ್ಮಷ್ಟೇ ಉತ್ಸಾಹಿಯಾಗಿರೋರು. ಓ, ನಾವು ಪೋಷಕರು ಬಹುತೇಕರು ತಲೆ ಮೇಲೆ ದೊಡ್ಡ ಹೊರೆ ಹೊತ್ಕೊಂಡಿರ್ತಾರೆ. ನನ್ನ ಮಕ್ಕಳು ಏನಾಗ್ತಾರೋ, ಅವ್ರ ಜೀವನ ಏನಾಗುತ್ತೋ ಅಂತೆಲ್ಲ. 32-33 ವರ್ಷಗಳ ಹಿಂದೆ ಚೆನ್ನೈನಲ್ಲಿ ನಾನು ನಡೆಸಿಕೊಟ್ಟ ಮೊದಲ ಇನ್ನರ್ ಇಂಜಿನಿಯರಿಂಗ್ ಕಾರ್ಯಕ್ರಮ ಅದಾಗಿತ್ತು. ಒಂದಿನ ಬೆಳಿಗ್ಗೆ ಕ್ಲಾಸಿನಲ್ಲಿ ಒಬ್ಬ ವ್ಯಕ್ತಿ ಮಗಳ ಭವಿಷ್ಯದ ಬಗ್ಗೆ ಕಳವಳಗೊಂಡಿದ್ದ. ಪರೀಕ್ಷೆ ಬರ್ತಿದೆ, ಮಗಳು ಓದೋ ಬಗ್ಗೆ ಗಮನ ಕೊಡ್ತಿಲ್ಲ, ಅವಳ ಭವಿಷ್ಯ ಏನಾಗುತ್ತೋ ಏನೋ ಅಂತ ಚಿಂತೆ ಮಾಡ್ತಿದ್ದ. ಆತನನ್ನು ನೋಡ್ದೆ, ಇನ್ನೂ ಯುವಕ, ಹಾಗಿದ್ರೆ ಮಗಳಿಗೆ ಎಷ್ಟು ಅಂತ ಅನ್ಸಿ ಮಗಳಿಗೆ ಎಷ್ಟು ವರ್ಷ ಅಂದೆ. ಆತ 4 ವರ್ಷ ಅಂದ. ಅಯ್ಯೋ ಮುಠಾಳ, ನೀನು ಮಕ್ಕಳನ್ನು ಹೊಂದಕ್ಕೆ ಯೋಗ್ಯ ಅಲ್ಲ ಅಂದೆ.
4 ವರ್ಷದ ಹುಡುಗಿಯ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಿದ್ದಾರೆ. ಹೋಮ್ವರ್ಕ್ ಮಾಡ್ತಿಲ್ಲ, ಓದೋ ಕಡೆ ಗಮನ ಕೊಡ್ತಿಲ್ಲ, ಸರಿಯಾಗಿ ಗಣಿತ ಕಲೀತಿಲ್ಲ, ಅವಳಿಗೆ 98% ಬರ್ತಿದೆ, ಉಳಿದ 2% ಮಿಸ್ ಆಗಿದೆ. ನಾನಂತೀನಿ, ಇವೆಲ್ಲ ಅಸಂಬದ್ಧಗಳು. ಮಕ್ಕಳ ಜೀವನನ ಶೋಚನೀಯವಾಗಿಸಬೇಡಿ. ನೀವು ಸಾಧಿಸದೇ ಇರೋದನ್ನ ಅವ್ರು ಸಾಧಿಸ್ಬೇಕು ಅಂತ ಯೋಚಿಸ್ತಾ. ಅವರಿರೋದು ಅದಕ್ಕಲ್ಲ, ಅವರು ನಿಮ್ಮ ಮೂಲಕ ಬಂದಿದ್ದಾರೆ, ನಿಮ್ಮಿಂದ ಬಂದಿಲ್ಲ. ಇದು ಸೌಭಾಗ್ಯ. ನಿಮ್ಮ ಮೂಲಕ ಇನ್ನೊಂದು ಜೀವ ಬಂದಿದೆ. ಅದಕ್ಕೆ ಸದಾ ಬೆಲೆ ಕೊಡಿ. ಸಾಧ್ಯವಿರೋದನ್ನೆಲ್ಲ ಮಾಡಿ. ನೀವು ಬಾಸಲ್ಲ, ಅವರು ನಿಮ್ಮ ಸ್ವತ್ತಲ್ಲ. ಇದೊಂದು ಸೌಭಾಗ್ಯ. ಇನ್ನೊಂದು ಜೀವ ಬಂತು. ಆರಂಭದಿಂದಲೂ ಆ ಜೀವ ಅರಳೋದ್ನ ನೋಡೋ ಅವಕಾಶ ಸಿಕ್ತು. ಚೆನ್ನಾಗಿ ಪೋಷಿಸಿ. ನೀವು ಮಾಡೋ ಅತ್ಯುತ್ತಮ ಸಂಗತಿ ಅಂದ್ರೆ ಮನೆಯ ವಾತಾವರಣನ ಹೇಗೆ ನಿರ್ಮಿಸ್ಬೇಕಂದ್ರೆ, ಮಕ್ಕಳು ಕೋಪ ಅಂದ್ರೇನು, ಕಿರಿಕಿರಿ ಅಂದ್ರೇನು, ಭಯ, ಅಸೂಯೆ, ಪರಸ್ಪರ ಜಗಳ ಮಾಡೋದು, ಇವನ್ನೆಲ್ಲ ಯಾವತ್ತೂ ನೋಡಬಾರ್ದು. ಅವರು ಸಂತೋಷ, ಪ್ರೀತಿಯ ವಾತಾವರಣದಲ್ಲಿ ಬೆಳೀಬೇಕು. ಇಷ್ಟೇ. ಅವರಿಗೆ ಯಾವುದೇ ಮೂರ್ಖ ಫಿಲಾಸಫಿನ ಕಲಿಸ್ಬೇಕಾಗಿಲ್ಲ. ಅವರು ಸರಿಯಾಗೇ ಬೆಳೀತಾರೆ. ಜೀವಕ್ಕೆ ತನ್ನನ್ನು ರೂಪಿಸ್ಕೊಳ್ಳೋಕೆ ಬೇಕಾಗಿರೋ ಪೋಷಣೆ ಇದೆ.